ಸಾಮಾನ್ಯ ಜ್ಞಾನದ ಪ್ರಶ್ನೆ ಪತ್ರಿಕೆ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಕಾಳಿಂಗ ಸರ್ಪವು ಹೆಚ್ಚಾಗಿ ಕಾಣಸಿಗುವ ಪ್ರದೇಶ ಯಾವುದು? ಪಶ್ಚಿಮ ಘಟ್ಟಗಳು. 2. ಹಾಲಿನ ಶುದ್ಧತೆಯನ್ನು ಅಳೆಯುವ ಉಪಕರಣ ಲ್ಯಾಕ್ಟೋಮೀಟರ್. 3. ಬುದ್ಧ ಚರಿತ್ರದ ಗ್ರಂಥಕರ್ತೃ ಅಶ್ವಘೋಷ. 4. ಭಾರತದ ಉಪಖಂಡವು ಡ್ಯಾಶ್ ಚಾಚಿಕೊಂಡಿದೆ, ಭೂಮಧ್ಯ ರೇಖೆಯ ಉತ್ತರಕ್ಕೆ ಚಾಚಿಕೊಂಡಿದೆ. 5. ಮೊದಲನೇ ಪಾಣಿಪತ್ ಯುದ್ಧದಲ್ಲಿ ಜಯಗಳಿಸಿದವರು ಬಾಬರ್. ಚಂದ್ರನು ಯಾವ ಉಪಗ್ರಹಕ್ಕೆ ಸೇರುತ್ತಾನೆ? ಉಪಗ್ರಹ. ಯಾವ ವರ್ಗಕ್ಕೆ ಸೇರುತ್ತಾನೆ? ಉಪಗ್ರಹ. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಎಂದು ಘೋಷಿಸಿದವರು Bal Gangadhar Tilak. Indian military academy ಡ್ರ್ಯಾಂಡ್ರೋನಲ್ಲಿದೆ. ಮನುಜಮತ ವಿಶ್ವಪಥ ಎಂದವರು ಕುವೆಂಪು. ರಾಮಾಯಣ ಮಹಾಕಾವ್ಯದಲ್ಲಿ ಲಕ್ಷ್ಮಣ ಪತ್ನಿ ಊರ್ಮಿಳಾ. ಯಾವುದರ ಕೊರತೆಯು ರಕ್ತದ ನಿಧಾನ ಹೆಪ್ಪುಗಟ್ಟುವಿಕೆಗೆ ಕಾರಣವಾಗುತ್ತದೆ? Vitamin K. Ashoka ಸಾಮ್ರಾಟನು ಡ್ಯಾಶ್ ರಾಜವಂಶಕ್ಕೆ ಸೇರಿದವನು. ಅಶೋಕ ಸಾಮ್ರಾಟನು ಡ್ಯಾಶ್ ರಾಜವಂಶಕ್ಕೆ ಸೇರಿದವನು. ಮೌರ್ಯ. ಭಾರತದ ಗೋಧಿಯ ಉಗ್ರಾಣವೆಂದು ಹೆಸರಾದ ರಾಜ್ಯ ಪಂಜಾಬ್. ಮನುಷ್ಯನು ಸಮಾಜ ಜೀವಿ, ಇದು ಯಾರ ಪ್ರಸಿದ್ಧ ಹೇಳಿಕೆ? ಅರಿಸ್ಟಾಟಲ್. ಬನ್ನೇರಘಟ್ಟದ ರಾಷ್ಟ್ರೀಯ ಉದ್ಯಾನವನವು ಯಾವ ಜಿಲ್ಲೆಯಲ್ಲಿದೆ? ಬೆಂಗಳೂರು. ರಾಜ್ಯಸಭಾ ಸದಸ್ಯನಾಗಬೇಕಾದರೆ ವ್ಯಕ್ತಿಗೆ ಬೇಕಾಗಿರುವ ಕನಿಷ್ಠ ವಯಸ್ಸೆಷ್ಟು? 30 ವರ್ಷ. ಟೆಲಿಫೋನ್ ಕಂಡುಹಿಡಿದವರು ಯಾರು? Alexander Graham Bell. ಸರ್ವಜ್ಞನು ಯಾವ ಕಾವ್ಯದ ಯಾವ ಪ್ರಕಾರಕ್ಕೆ ಪ್ರಸಿದ್ಧನಾಗಿದ್ದಾನೆ? ತ್ರಿಪದಿ.
ಸೂರ್ಯನ ಬೆಳಕಿನ ಕಿರಣಗಳು ಭೂಮಿಗೆ ತಲುಪಲು ಎಷ್ಟು ಸಮಯ ಬೇಕಾಗುತ್ತದೆ? 8 ನಿಮಿಷ. ವಿಶಿಷ್ಟಾದ್ವೈತ ಎಂಬ ಸಿದ್ಧಾಂತವು ರಾಮಾನುಜಾಚಾರ್ಯರು ಈ ಸಿದ್ಧಾಂತವನ್ನು ಪ್ರತಿಪಾದಿಸಿದ್ದಾರೆ. ಆರ್ಯ ಸಮಾಜವನ್ನು ಸ್ಥಾಪಿಸಿದವರು ದಯಾನಂದ್ ಸರಸ್ವತಿ. ಕರ್ನಾಟಕದಲ್ಲಿ ಅಶೋಕನ ಶಿಲಾಶಾಸನಗಳು ಹೆಚ್ಚಾಗಿ ಎಲ್ಲಿ ಕಾಣಸಿಗುತ್ತವೆ? ಮಸ್ಕಿ. ಭಾರತದ ಅತಿ ದೊಡ್ಡ ಗುಮ್ಮಟ ಎಲ್ಲಿದೆ? ಬಿಜಾಪುರ್. ಕಥಕಳಿ ಯಾವ ರಾಜ್ಯದ ನಾಟ್ಯ ಪ್ರಭೇದವಾಗಿದೆ? ಕೇರಳ. ಮೂರನೇ ದುಂಡು ಮೇಜಿನ ಸಮ್ಮೇಳನ 1932ರಲ್ಲಿ ನಡೆಯಿತು. ಸಿಖ್ ಮತದ ಸಂಸ್ಥಾಪಕರು ಅಥವಾ ಸ್ಥಾಪಕರು ಗುರುನಾನಕರು. ಇಂದಿರಾ ಗಾಂಧಿ ನಾಲ್ವೆ ಅಥವಾ ಕೆನಾಲ್ ಎಲ್ಲಿದೆ? ರಾಜಸ್ಥಾನದಲ್ಲಿದೆ. ಭಾರತದಲ್ಲಿ ರಾಷ್ಟ್ರಪತಿಯವರು ತಮ್ಮ ರಾಜೀನಾಮೆ ಪತ್ರವನ್ನು ಯಾರಿಗೆ ಸಲ್ಲಿಸಬೇಕು? ಉಪರಾಷ್ಟ್ರಪತಿಗಳಿಗೆ ಸಲ್ಲಿಸಬೇಕು. ಭಾರತದಲ್ಲಿ ಪ್ರಥಮ ಮಹಾಚುನಾವಣೆ ನಡೆದ ವರ್ಷ ಯಾವುದು? 1952ರಲ್ಲಿ. ಕನ್ನಡದಲ್ಲಿ ಆದಿಪುರಾಣದ ಗ್ರಂಥಕರ್ತನು ಯಾರು? ಪಂಪ. ಭಾರತದಲ್ಲಿ ಸಶಸ್ತ್ರ ಪಡೆಗಳ ಪ್ರಧಾನ ದಂಡನಾಯಕ ರಾಷ್ಟ್ರಪತಿ. ಕರ್ನಾಟಕದಲ್ಲಿನ ಬೇಲೂರು ಯಾವುದಕ್ಕೆ ಹೆಸರುವಾಸಿಯಾಗಿದೆ? ದೇವಾಲಯಗಳು. ಪೊಲೀಸ್ ಇಲಾಖೆಯಲ್ಲಿ ವಲಯದ ರೇಂಜಿನ ಮುಖ್ಯಸ್ಥರನ್ನು ಏನೆನ್ನುತ್ತಾರೆ? ಪೊಲೀಸ್ ಇಲಾಖೆಯಲ್ಲಿ ವಲಯದ ರೇಂಜಿನ ಮುಖ್ಯಸ್ಥರನ್ನ ಏನೆನ್ನುತ್ತಾರೆ? IGP.